ಕಬ್ಬು ಬೇಸ್ ಬಂದವೆ ಎಲ್ಲ ಬೆಂಕಿಲತ್ತ. ಹೆಂಗಾದ್ರು ಮಾಡಿ ಇದನ್ನ ಮಾರ್ಬಿಟ್ಟು ನನ್ನ ಮಗಳು ಮದ್ವೆಗೆ ಎಲ್ಲ ರೊಕ್ಕ ಅಡ್ಜಸ್ಟ್ ಮಾಡ್ಕೊಂಬೇಕಣ. ನನ್ನ ಮಗಳನ್ನ ಜಯಲಕ್ಷ್ಮಿ ಎಲ್ಲಾರು ಅಂತ ಒಳ್ಳೆ ಕಡೆ ಮದುವೆ ಮಾಡ್ಬಿಟ್ರೆ ನಂಗೆ ಅದ ಖುಷಿ ಐತಿ ಕಣೆ.
ಹೌದ್ರಿ, ನನ್ಗೂ ಏನ್ ಯಾವ್ದು ಯೋಚನೆ ಇಲ್ಲ. ಹುಡ್ಗಿ ಜಯಲಕ್ಷ್ಮಿ ಯೋಚನೆ. ಪಾಪ ಹುಡ್ಗಿ ನೋಡಿದ್ರ ಒಟ್ಟು ಇತ್ತ ಒಳ್ಳೆ ಹುಡ್ಗಿ, ಅದ್ರಾಗ ಬೇರೆ ಅಸ್ತಮ ಐತಿ ಅನ್ಬಿಟ್ಟು ಬಾಳ ಹುಷಾರ್ ತಪ್ಪುತ್ತ. ಹೆಂಗಾರ್ ಮಾಡಿ ಹಾಸ್ಪಿಟ್ಲ್ ತೋರಿಸ್ಲೇಬೇಕು ಕಣ.
ಯಾರೆಲ್ಲ ಸುಂದ್ರ ಎಣ್ಣೆ ಜಗ್ಗಿ ಕೊಡ್ಸ್ಬಿಟ್ರಂಗವ್ರೆ, ಫುಲ್ ಟೈಟ್ ಆಗಿ ಹೋಯ್ತಿದಿ. ಏನ್ ನಮ್ ಕಬ್ಬನ್ ಗದೆ ಕಡೆ ಹೋಯ್ತಿದಿ? ಯಾರ್ ಕೊಡ್ಸುದ್ರಲ್ಲ ನಿನ್ಗ ಫುಲ್ ಫುಲ್. ಅದು ಒಂದು ಕತೆ ಕಣಣ, ಯಾಕಾರ ಕುಡುದ್ನ ಹೋಗ್ ಕಕ್ಕುದ್ರ ಸಾಕು ಅನ್ನೋ ಮಟ್ಗಾಗೇನಿ ಮನ್ಸ. ಹಾ, ಮನ್ಸತ್ವ ಇಲ್ದರ ಹತ್ರ ಕುಡ್ದೀನಿ, ನನ್ಗ ಯಾವ ಕಕ್ಕಿ ನಾನು ತೆಗಿತೀನೋ ಒಳಗಿಂದ ಅನ್ನೋ ಮಟ್ಗಾಗೈತಿ.
ಯಾಕಲ್ಲ ಸುಂದ್ರ ಹಿಂಗ್ ಹೇಳ್ತಿದಿ? ನಿನ್ಗ ಎಣ್ಣೆ ಕೊಡಿಸ್ತಿದ್ದು ಹೊರಗ್ ತೆಗಿಬೇಕನ್ಸ್ತೈತೆ ಯಾಕ್ಲಾ?
ಆ ಕೊಂಟಿ ಬೋರ್ಡ್ ಇದ ಅವನ್ ಮಗ್ಳುನ ಅಮೆರಿಕಕ್ ಮಾರವನಲ್ಲ, ಅವನ್ಗೆ ಏನ್ ಬಂದೈತಿ? ಒಟ್ ಗನ ತಿನ್ನಕ್ಕಿಲ್ಲ ಬುಡಕ. ಹಾ, ಒಳ್ಳೆ ಮನ್ಸ್ರಾದ್ರ ಉದರ ಹಾಕ್ತಾರ, ಇಂತ ಕಟ್ ಕಟ್ ಸುಳ್ಳ ಮಕ್ಳಾದ್ರ ಉದರ ಆಗಕ್ಕಿಲ್ಲ ಬಿಡು. ಹೆಂಗಾದ್ರು ಮಾಡಿ ಆ ಮುಗಿನ ಅವ್ರ ಕೈಯಾಗ ದೇಹಕ್ಕನ್ ಕೈಯಾಗ ಕೊಡ್ಲಾಬೇಕು. ಆತರ ಮಾಡ ಮಾಡ್ತೀನಿ. ಅದು ಊರಾಗೆಲ್ಲ ಎಳ್ಕೊಂಬತ್ತೀನಿ ಅಂತ ನಾ ಬೋರ್ಡ್ ಇದ ಕುಡುಕ್ ಸುಳ ಮಗ. ಅದ್ರಾಗ ಬೇರೆ ಎಣ್ಣೆ ಕೊಡಿಸ್ದಾಗ ನಾನೇನಪ್ಪ ಇವತ್ತು ಎಣ್ಣೆ ಕೊಡಿಸ್ತಾನೆ ಅಂದ್ಬಿಟ್ಟು ಕುಡ್ದು ಬಿಟ್ಟೆ. ಆ ಕುಡ್ಸಾದ್ಮ್ಯಾಗ ಗೊತ್ತಾಯ್ತು ಬೋರ್ಡ್ ಇದೆ ಇಂತ ಎಲ್ಕಟ್ ಕೆಲ್ಸ ಮಾಡೋನ ಅಂತೇಳಿ. ಫಸ್ಟ್ ಆ ಮುಗಿನ ಅವನ್ ಕೈಯಾಗ ಸೇರ್ಸ ಸೇರ್ಸ್ತೀನ ಎಮ್ಮನ್ ಕೈಯಾಕ.
ಏನ್ ಹೇಳ್ತಿದ್ದಿ ಸುಂದ್ರ? ನೀನ್ ಹೇಳ್ತಿರೋ ದಿಟಾನಿಲ್ಲ, ಹಂಗ್ ಮಾಡೋನಲ್ಲ ಅವ್ನು, ಮಗಿಂದ ಮರಕ್ಬಿಟ್ಟನಲ್ಲ.
ಹ್ಞೂ ಕನಕೋ, ಈ ವಿಚಾರ ತುಂಬಾ ಸೀರಿಯಸ್ ಆಗ್ಬಿಟ್ಟೈತಿ. ನಾನ್ ಹೋಗಿ ವಿಚಾರನ ಮಾಡೋ ಮಾಡ್ತೀನಿ, ಬಿಡಕ್ಕಿಲ್ಲ. ಆ ಮಗುನ ಆ ತಾಯಿ ಹತ್ರ ಸೇರ್ಸ ಸೇರಿಸ್ತೀನಿ. ಅಲ್ಲಿವರೆಗೂ ನಂಗ್ ತಿಂದ ನಾರ್ಗಕ್ಕಿಲ್ಲ. ಇದೇನೇ ಬೆಂಕಿಲತ್ತ ಈ ತರ ಕಾಲ ಬಂದ್ಬಿಡ್ತಲ್ಲಿ ಯಪ್ಪ. ಸರಿ ಇರು, ನಾನು ಅಲ್ಲಿ ಹೋಗಿ ಬರ್ತೀನಿ ಹೊರಕ. ಏ ಬೆಂಕಿಲತ್ತ, ಒಂದ್ ಹತ್ತು ನಿಮಿಷ ಇಲ್ಲ ಕುಂತಿರು. ಹ್ಮ್, ಕಬ್ಬನ್ ಗದೆಯಾಗಿ ನಾ ಬರ್ತೀನಿ. ಆ, ನೀರು ಆಯ್ತಾ ಬಿಡ್ತಾ ನೋಡ್ಕಂತ ಇರು, ನಾನು ಹಿಂಗ್ ಹೋಗಿ ಹಿಂಗ್ ಬರ್ತೀನಿ.
ಏ ಸರಿ, ಹೋಗ್ ಬರಾಗಯ್ಯ. ನಮ್ ಕಬ್ಬನ್ ಗದ್ಯಾಕ ನಾನ್ ಕುಂದ್ರಕ್ ಯಾಕೆ ಹೆದ್ರಕೊಂಬೇಕು? ಹೋಗ್ ಬರೋಗು, ನಂಗೇನ್ ಭಯ ಇಲ್ಲ ಕಣ, ಹೋಗ್ ಬರೋಗು.
ನೋಡಲ್ಲ ಮಚ್ಚಿ, ಬೆಂಕಿಲತ್ತ ಕುಂತಾಳೆ ಕಬ್ಬನ್ ಗದೆಯಾಗ ಒಬ್ಳ ಇರಂಗವಳೆ. ಇವತ್ತು ಬುಡದ್ ಬ್ಯಾಡಕಲ್ಲ ಈಕಿನ ಎಳ್ಕಂದ್ ಹೋಗ್ಬಿಡಮ್ಮ. ಬರಲಿ ಬಾರ ಮಚ್ಚಿ ಬಾ. ನಂಗೂ ಈಕಿ ಅಂದ್ರೆ ಜಗ್ಗಿ ಇಷ್ಟ. ಹಾ, ಹೊಲ್ದಾಗ ಮಾಡ್ದಾಗ ಮಾಡ್ದಾಗೆಲ್ಲ ಇವಳ ಮ್ಯಾಗ ಕಣ್ ಇಟ್ಟಿದೆ. ಸೊಂಟ ಸೊಂಟದ ಶಿಷ್ಯ ಬ್ಯಾಡವೋ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣ ಗುಂಡಿನ ಲಾಸ್ಯ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಬಾಶು ಬಾಶು ಇನ್ನು ಡೇಂಜರು. ಸೊಂಟ ಕಣ ಕಣ್ಣ ಕಣ ಸೊಂಟ ಕಣ ಕಣ್ಣ.
ಅಯ್ಯಯ್ಯೋ, ಈ ತಿಕ್ಳು ನನ್ ಮಕ್ಳೇನಪ್ಪ ಇಲ್ಲಿಗ್ ಬಂದ್ರು? ಕುಡುಕ್ ಸೊಳೆ ಮಕ್ಳು. ಆ, ಏ ಏನು ನೀವ್ ಹಾಡ್ ಹೇಳ್ತಿರೋದೇನು? ಎದಕ್ ಹಿಂಗ್ ಹೇಳ್ತಿದ್ರಿ? ಎದಕ್ ಕಬ್ಬನ್ ಗದ್ಯಾಕ್ ಬಂದಿರಿ? ಹೋಗ್ರೋ ಹುಚ್ಚ ನನ್ ಮಕ್ಳ, ಹೋರಿ. ಅಯ್ಯೋ ರೀ ರೀ ರೀ, ಓಡ್ ಬರ್ರಿ. ಯಪ್ಪೋ, ಅಯ್ಯೋ ಅಯ್ಯಯ್ಯೋ ಅಯ್ಯೋ, ನಂಗ್ ಭಯ ಐತೈತೆ ಭಯ, ಅಯ್ಯಯ್ಯೋ ಅಯ್ಯೋ.
ಅಯ್ಯಯ್ಯೋ, ನಮ್ ಬೆಂಕಿಲ ತಲ ಕೂಗ್ತಿರೋದು ಎದಕ್ಕೆ ಹಿಂಗ್ ಕೂಗ್ತಾಳ? ಅಯ್ಯೋ, ಮೊದ್ಲು ನೋಡಮ್ಮ ಇರಪ್ಪ, ಏನಾಯ್ತದ ಈಗ ನೋಡಮ್ಮ. ಏಯ್, ಶಟ್ ಅಪ್ your mouth. ಯಾಕೆ ಯಾಕೆ ಕೂಗ್ತೀನಿ ನಿನ್ ಗಂಡನ? ನಿನ್ ಗಂಡ ಇಲ್ಲ ಅನ್ನೋದ್ ನನ್ಗೆ ಗೊತ್ತೈತಿ ಕಣೆ. ರಸಗುಲ್ಲ ನೀನು, ಗುಲ್ಲ ಗುಲ್ಲ ರಸಗುಲ್ಲ ನೀನು. ಇವತ್ತು ಬುಡಕ್ಕಿಲ್ಲ, ಇವತ್ತು ಬುಡಕ್ಕಿಲ್ಲ.
ಏ ಬೊಡ್ಡೈಕ್ಲಾ, ಬರ್ತೀನಿ ಅಂದ್ರ ಮುಂದೆಲ್ಲ ಕಿತ್ತಿ ಜುಟ್ಟೆಲ್ಲ ಕಿತ್ತು ಮಾಡ್ಬಿಡ್ತೀನಿ ಲೌಡಿ ಮಕ್ಕಳ. ನಾನ್ ಚಿಂತ ಬಂದಿರಿ ಅಂದ್ರೆ <laughs> ಅಂತೆ ನಿನ್ ಮುಸುಡಿಗ ಸ್ಟಾಕ. ಹಾ, ನನ್ಗೇನ್ ವಿಚಾರ ಗೊತ್ತಿಲ್ಲ ಅಂತೇಳಿ ಸುಂದ್ರ ಇದೇ ರೋಡಾಗ ಹೇಳ್ಕೊಂಡ್ ಬೊಗ್ಳ್ಕೊಂಡ್ ಹೋದ ಕಣ. ಹಾ, ಬೆಂಕಿಲ ತಕೋ, ಇವನು ಕಂಟಿ ಅವ್ರ ಮಗಳನ್ನ ಮಾರ್ಕೊಂಡವನ ಅಂತೇಳಿ ಗೊತ್ತಾಲಿಕಲ್ಲ. ಊರಾಗೆಲ್ಲ ಹೇಳ್ಕೊಂಬತ್ತೀನಿ, ನೀನು ಮಾಡ್ತೀನಿ. ಹಾ, ಹೆಣ್ಮಗಿನ ಮಾರ್ಕೊಂಡ್ ಏನ ಅಮೆರಿಕಕ್ಕೆ ಅಮೆರಿಕಕ್ಕೆ ಕಳ್ಸಿ ಏನ ಮಾಡ್ತೀನಿ ಇರು ಒಂಚೂರ್ನಿಂದ.
ಏಯ್, ಅವ್ನ್ ಹೇಳ್ದ ಅನ್ಬಿಟ್ಟು ನೀನ್ ಊರಾಗೆಲ್ಲ ಹೇಳ್ಕೊಂಬಂದ್ಬಿಡ್ತಿ. ಬಾಯಿಗ ಕೂಟ ಹೊಡೆದು ಆತಕ್ಬಿಡ್ದ ನಿಮ್ ಮಗಳ ನಿನ್ನ. ಓಹೋ, ಹೇಳ್ತಾಳಂತೆ ಹೇಳ್ತಾಳಂತೆ. ಯಾತಿಕ್ಡು ನನ್ ಮಗ ಹುಚ್ಚ ನನ್ ಮಗ ನಂಗೆ ಹೇಳ್ಕೊಂಬತ್ತಾನ. ನೆನ್ನೆ ಎಲ್ಲ ನೋಡಿದ್ರೆ ನನ್ ಜೊತೆ ಹೋದ್ನಪ್ಪ, ಬೇಕು ನಾನು ಮದುವೆ ಮಾಡ್ಕೊಂಡ್ ಮಾಡ್ಕೊಂತ ಮೇಲೆ ಇರಿತು ಅಂತೇಳಿ ಅದನ್ನ ನಂಬಕ್ಕಾಗುತ್ತಾ ಕುಂದ್ರೆ?
ಅವನು ಸುಮ್ ಸುಮ್ ಕೇಳಕಿಲ್ಲ, ಅವನು ಇರೋದ್ನ ಹೇಳೋದು. ಹ್ಮ್ ಸುಂದ್ರನ್ ಏನ್ ಅನ್ಕೊಂಬಿಟ್ಟಿರಿ ನೀವೇನಂದ್ರು ನಾವ್ ನಂಬಕ್ಕಿಲ್ಲ ಸುಂದ್ರನ್ ಬಗ್ಗೆ. ನೀವೇನಾರು ಅನ್ಕೊಳ್ಳಿ, ಸುಂದ್ರ ಎಂತನೋ ನಮ್ಗ್ ಗೊತ್ತೈತಿ. ಕುಡಿತಾನ ಬಿಡ್ತಾನ ಒಂಚೂರು ಇದ್ ಮಾಡ್ತಾನ ಅನ್ನೋದ್ ಬಿಟ್ರ ಬಾರಿ ಒಳ್ಳೆ ಹುಡ್ಗ ಅವನು.
ಏ ಮಚ್ಚಿ, ಇವಳ್ ಏನ್ ನೋಡ್ಕೊಂಡ್ ಕುಂತಿ? ಎತ್ತಾಕಮ್ಮ ಮತ್ತ ಕಬ್ಬನ್ ಗದ್ದೆ ಒಳಗ್ ಒಳಗ್ ಹೇಳ್ಕೊಂಡ್ ಹೋಗ್ಬಿಡಮ್ಮ. ಬಾಳ ಎಗ್ರಾಡ್ತಾಳ, ಅವ್ರ ಒಳ್ಳೆಯವ್ರು ಇವ್ರು ಒಳ್ಳೆಯವ್ರು ಅಂತೇಳಿ. ಈಕಿನೇ ಒಳ್ಳೆಯವಳಾಗಿರ್ಬಾರ್ದು ಅವ್ಳ ಗಂಡನ್ ಮುಂದೆ ಹಂಗ್ ಮಾಡ್ಕೊಂಡ್ ಸುಮ್ಮ ಸೀರೆ ಎಲ್ಲ ಊರ್ ಎತ್ತಿ ಹೇಳ್ಕನಡಿ.
ಅಯ್ಯೋ, ನನ್ ಗಂಡ ಒಂದ್ ಐದ್ ನಿಮಿಷ ಬರ್ತೀನಿ ಅಂತ ಹೋದವನು. ಇವ್ರು ಈಟ್ ಈಟ್ ಮಾತಾಡ್ತವ್ರು, ಇನ್ನ ಬಂದಿಲ್ವಲ್ಲಪ್ಪ. ಎಲ್ಲೋದ್ನಪ್ಪ ನನ್ ಗಂಡ? ರೆಡಿ ರೀ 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 ಬರ್ರಿ. ಅಯ್ಯೋ ಅಯ್ಯೋ, ಕಬ್ಬನ್ ಗದ್ದೆ ಯಾಕೆ ಆಕಾರ ಕರ್ಸುದ್ ನನ್ನ? ಅಯ್ಯಯ್ಯೋ ರೀ.
ನಿನ್ ಗಂಡ ಇಲ್ಲ ಕಣೆ, ನಾವೇ ಇದೀವಲ್ಲೇ, ನೀನ್ ಯಾಕೆ ಗಂಡ ಗಂಡ ಅಂತಿ?
ಹೆಣ್ಮಕ್ಳು ನಾ ಮಾರ್ಕಂದಂಗಲ್ಲ, ಅವು ನಾ ಸುಳ್ಳು ಎದುರಿಗೆ ತಿಗ್ಬಿಟ್ಟಂಗಲ್ಲ ಕಲ, ನಾನ್ ನಿನ್ ತಗ್ಬೀಳ್ತೀನಿ ಅನ್ನೋದು. ಅಯ್ಯೋ ಅಲ್ಕಟ್ ನನ್ ಮಕ್ಳ, ಹಾ ನೀನು ಹೊಲ್ದಾಗ ಬಂದಾಗೆಲ್ಲ ನಿನ್ ನೋಡ್ತಿದ್ದಲ್ಲ, ಆ ವರ್ಷ ಗೊತ್ತಿತ್ತು ನಿನ್ಗೆ ನನ್ ಮ್ಯಾಗ ಕಣ್ಣು ಐತಿ ಅಂತೇಳಿ. ಕಣ್ ಹಿಂಗೋಬಾರ್ದ, ಕನ್ನಡಕ ಬೇರೆ ಹಾಕೊಂಡ್ ನೋಡ್ತಾನ ಒಳಗಿಂದ. ನೀ ನೀನ್ ಅಂತ ಕುಡುಕ್ ಸುಳೆ ಮಗ, ಅಂತ ಹುಚ್ಚ ನನ್ ಮಗ, ಅಂತ ಬೇವರ್ಸಿ ನನ್ ಮಗ, ಅಂತ ಮಿಂಟ್ರು ಕುಡ್ ಸುಳೆ ಮಗ ನೀನು ಅನ್ನೋದು ನನ್ಗೆ ಗೊತ್ತೈತಿ. ನಿಮ್ಮವ್ವ ಮಿಂಟ್ರಿ, ನೀನು ಏಳ್ ಮಿಂಟ್ರಿ, ನಿಮ್ಮವ್ವ ಏಳ್ ಮಿಂಟ್ರಿ, ನೀನ್ ಹದ್ನಾಕ್ ಮಿಂಟ್ರಿ, ನನಗ್ ಗೊತ್ತೈತಿ ಕಣ್ಲಾ, ನನಗ್ ಗೊತ್ತೈತಿ.
ಅಯ್ಯಯ್ಯೋ, ಇವನೇನಪ್ಪ ರೆಡ್ಡಿ ಇಲ್ಲ ಅನ್ಕೊಂಬಂದ್ ಬಂದ್ಬಿಟ್ ನಾ ಬಿಟ್ಟೈದ. ಅಯ್ಯೋ ಸುಳೆ ಮಗನ, ನೀನ್ ಇನ್ನೂ ಒಂದ್ ತಾಸ್ ಬಿಟ್ಟು ಬಂದಿದ್ರ ನೀನ್ ಇರ್ತಿ ಇವತ್ತು ನಿನ್ಗ ಆ ಕೆಟ್ಟೋಳಾಗ ಕಾಣ್ತಿದ್ಲು, ಆ ತರ ನಾ ಮಾಡ್ತಿದ್ದೆ. ಈಟ್ ಬೇಗ ಬಂದ್ಬಿಟ್ನಲ್ಲ ಇವನು. ಯಾಕ್ಲೆ ಯಾಕೆ ಬೆಂಕಿಲ್ಲ ತಾಯಿ, ಇವ್ರು ಇಲ್ಲಿ ಬಂದ್ ನಿಂತ್ಕೊಂಡ್ ಮಾತಾಡ್ತಾರ? ನಮ್ ಕಬ್ಬನ್ ಗದ್ದೆ ಯಾಕೆ ಬಂದಾರ ಇವ್ರು? ಓ, ಬಡ್ಡೆ ಜಾಸ್ತಿ ಆಗ್ಬಿಟ್ಟೈತಿ ಕಣ, ಹೆಣ್ಮಕ್ಳು ಕಾಣಂಗ ಇಲ್ಲ. ಅದಕ್ಕ ಈಗಿಂದ ಹೆಣ್ಮಕ್ಳುಗ ಒಬ್ರು ಕಾವಲ ಗಂಡನ ಬರ್ಬೇಕು ಜೊತೆ, ಯಾಕೆ ಇಲ್ಲ ಅಂದ್ರೆ ಇಂಥ ಸೂಳೆ ಮಕ್ಳು ಇರ್ತಾರಲ್ಲ.
ಅಯ್ಯೋ ನೋಡ್ರಿ, ಆಗಿನಿಂದ ಇದು ಸೊಂಟದ ಶಿಷ್ಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣೋ ಗುಂಡಿನ ಲಸ್ಯ, ಸೊಂಟ ಸೂಪರು, ಆದ್ರ ಬಾರಿ ಡೇಂಜರು <laughs> ಅಂತಾನೆ ಇವನು. ಬೊಡ್ಡ ಇದ ಅದೇನೋ ಹೂ ಹೂ ಅನ್ನೋದು ಕೇಳು ಒಂಚೂರು. ಈ ಸೂಳೆ ಮಗಂಗ ಇವ್ರವ ಏಳ್ ಮೀಟ್ರಿ ಆದ್ರೆ ಇವನು ಹದ್ನಾಲ್ಕು ಮೀಟ್ರಿನೇ ಇರೋದು. ಇವ್ನ್ಗ ಸರಿಯೋಗಿ ಬಡ್ದ್ ಕಲಿಸ್ತೀಯ ಇಲ್ಲ ನಾನ್ ಬಡಿಲ್ಲ ಹೇಳು ಒಂಚೂರು.
ಏನ್ಲೇ ಮಚ್ಚಿ, ನಿನ್ ಹೆಂಡ್ರೇನ್ ಐಶ್ವರ್ಯ ಪೀಗರ ಐಶ್ವರ್ಯ ರೈಯ? ನಿನ್ ಹೆಂಡ್ರು ನಾನು ಸೊಂಟದ ಸಿಸಿ ಅನ್ನಕ ಸೊಂಟ ಕಾಣ್ತಾವಪ್ಪ, ಒಂದ್ ಹಾಡ್ ಬರ್ತಿರ್ತಾವ. ನಮ್ಗೆ ಇಷ್ಟ ಬಂದಾಗ ನಾವ್ ಕುಡ್ದಿರ್ತೀವಿ, ನಮ್ಗೆ ಏನ್ ಬೇಕೋ ಆ ಸಾಂಗ್ ಆಡ್ತೀವಿ. ಓ ಜಿಂಗಲಕ್ಕಿ ಜಿಂಗಲಕ್ಕಿ ಬಾ ಮಣಿ ಮಣಿ ಚಿಂತಾಮಣಿ ಅಂತ ಹಾಡ್ ಹೇಳ್ತೀನಿ. ಹಂಗಾರ ನಿನ್ ಹೆಂಡ್ರು ಸೊಂಟ ಬಿಟ್ಕೊಂಡು ಮೈ ಎಲ್ಲ ಬಿಟ್ಕೊಂಡು ಮಣಿ ಮಣಿ ಹಾಕಿ. ಏಯ್, ಇಂಥವೆಲ್ಲ ಮಾತಾಡಕ್ ಹೋಗ್ಬಾರ್ದು. ನಾನು ಕಬ್ ಕಿತ್ಕೊಳಕ ಬರ್ತಾ ಇತ್ತು. ನಾನ್ ನಿನ್ ನೆಂಟ್ರು ಮುಖ ನೋಡಿದ್ದೆ, ಈಗ ನೋಡಿ ಶಾಕ್ ಆದೆ. ಇವಳೇನ್ ಕಬ್ಬನ್ ಗದ್ದೆಲಿ ಏನ್ ಮಾಡ್ತಾಳೆ, ಯಾವನ್ ಕರ್ಕೊಂಬಂದವಳೆ ಅನ್ಕೊಂಡ್ ನಾನೇ ಶಾಕ್ ಆದೆ. ಕಬ್ಬನ್ ಗದ್ದೆಗೆ ಯಾಕೆ ಬರ್ಬೇಕು ಹೆಣ್ಮಕ್ಳು? ಬರುವಂತದ್ ಏನೈತಿ? ಎದಕ್ ಬಂದ್ಲು ನಿನ್ ಹೆಂಡ್ರು?
ಅಂತ ನಾವು ನೋಡ್ತಿದ್ದು. ಅದಕ್ಕೆ ಏನೋ ಬುದ್ಧಿವಾದ ಹೇಳಮ್ಮ, ಕಬ್ಬನ್ ಗದ್ದೆಯಾಗ ಬರ್ಬೇಡಮ್ಮ, ಹಿಂಗ ಯಾವ ಜೊತೆಗ್ ಬಂದಿದ್ದೀ, ರೆಡ್ಡಿ ತುಂಬಾ ಒಳ್ಳೆಯವನು ಅಂತ ಹೇಳಕ್ ಬಂದೆ ಅಷ್ಟೇ. ಓಹೋ, ಏನೋ ಊರ್ ಗೌಡ್ರುಗಳು ಇವ್ರು ಒಳ್ಳೆ ಮನಸ್ಸು ಬಂದ್ ಹೇಳ್ತೀರ ನೋಡ. ಹಾ, ಅದೇ ಕಬ್ಬನ್ ಗದ್ದೆಯಾಗ ಹೆಣ್ಮಕ್ಳಿದ್ರೆ ಕೆಡ್ಸುವಾಗ ಸುಳೆ ಮಕ್ಳು ನೀವು. ಹಾ, ನೀವು ನನ್ನ ಹೆಂಡತಿಗೆ ಹಿಂಗ್ ಹೇಳ್ಕೊಡಕ್ ಬಂದಿದ್ರ? ಯಾವ್ದಾರು ಮನುಷ್ಯರು ಬೇರೆಯವ್ರ ಕಿವಿಗೆ ಹೂವ ಮುಡ್ಸ್ರಿ ನಮ್ಕಂತ್ರ. ಆದ್ರ ನಮಗ್ ಬಂದು ಕಿವಿಗೆ ಹೂವ ಮುಡ್ತೀವಿ ಅಂದ್ರೆ ನಾವ್ ಯಾವ್ದೇ ಕಾರಣಕ್ಕೂ ನಂಬಕಿಲ್ಲ. ನೀವಂತ ಅಲ್ಕಟ್ ಸುಳೆ ಮಕ್ಳನ್ನ ನಮಗ್ ಗೊತ್ತೈತಿ. ಬೊಗಳು ಎದಕ್ ಬಂದಿದಿ ಅಂತ ಹೇಳಿ, ಎದಕ್ ಬಂದಿ? ನನ್ನ ಹೆಂಡತಿ ಸೊಂಟ ನೋಡಿ ಏನ ಆಡ್ಕೊಳ್ಳೋದು ನೀನು? ನಿಮ್ಮ ಅವ್ವನ್ ನೋಡ್ಕೊಂಡು ಆಡ್ಕೊಳ್ಳೆ, ನಿನ್ನ ಹೆಂಡತಿನ ಇನ್ನೊಬ್ಬ ತಕ್ ಮಲ್ಕಸು, ಅವಾಗ ಆಡ್ಕೋನು. ಅದನ್ ಬಿಟ್ಟು ನನ್ನ ಹೆಂಡತಿ ತಕ ಯಾಕ್ ಬರ್ತಿ ಸೂಳೆ ಮಗನ ನೀನು? ಅಲ್ಲ ಪುಟ್ಟ, ಇದನ್ನ ನನ್ನ ಹೆಂಡತಿ ಇನ್ನೊಬ್ಬ ತಕ್ ಮಲ್ಗಸು ಅಂತೀಯಲ್ಲ, ಏಟಿರ್ಬೇಕು ನಿನ್ಗ? ನನ್ನ ಹೆಂಡ್ರು ಯಾಕ್ಲಲ್ಲೇ ಮಲ್ಗಿಸ್ಲಿ? ನಾವು ಮಾತಾಡ್ತೀನಿ ನೋಡ ನೀನು, ನಾನು ಮೆತ್ತಗವನ ಕಂಟಿ ಅನ್ಬಿಟ್ಟು ಆಡ್ತೀನಿ ನೀನು. ಏ ಬಟ್ ಐತ್ ಕೈ ನೀನ್ ಒಬ್ನ ಹಿಡ್ಕೊಂಡು ನೀನ್ ಹತ್ರ ದರ್ಪ ತೋರಿಸ್ಬೇಡ್ಲಿ, ಕೆಳಕ್ ಹಾಕೊಂಡ್ ತುಳ್ದು ಬಿಡ್ತೀನಿ ಮಗನ. ನಿನ್ನ ಹೆಂಡ್ರು ಕೇಳಿದ ತಕ್ಷಣ ಏ ತುಳ್ದು ಬಿಡ್ತಾನ ನಿನ್ಗ? ಮತ್ತೆ ಮಂದಿ ಏನ್ರು ನಾ ನಿನ್ ಬಂದು ಈ ತರ ಮಾತಾಡ್ತೀಯಲ್ಲ, ಎಂತ ಕೆಟ್ಟ ಸುಳ ಮಗ ಇರ್ಬೇಕು ನೀನು. ಎಲ್ದಿ ಬಿಸಾಕಿವ್ನಿ ಅಂದ್ರ ನೆಲಕ್ ಹಾಕೊಂಡ್ ತುಳ್ದು ಬಿಡ್ಬೇಕು ಬೊಡ್ಡ ಐನೆ. ನೀನು ಮಂದಿ ಹೆಣ್ಮಕ್ಳನ್ನ ಏಟ್ ಕೆಟ್ಟಗ್ ನೋಡ್ತೀನಿ, ನಿನ್ನ ಹೆಣ್ಮಕ್ಳು ನಿಮ್ಮ ಮನೆ ಹೆಂಡ್ತಿರ್ನುವ, ನಿನ್ ಹೆಂಡ್ತಿನ ನಿಮ್ಮ ಅವ್ವನು ಆಟ ಕೆಟ್ಟಗ್ ನೋಡ್ತಾರ ಮಂದಿ. ತಿಕ ಮುಚ್ಕೊಂಡ್ ಹೋಗಲ್ಲ ಸುಳ ಮಗನ, ಏನ್ ಮಾತಾಡ್ತೀನಿ ನನ್ನ ಎದುರುಗ? ನೀನ್ ನನ್ನ ಹೆಂಡ್ರು ವಿಚಾರಕ್ ಬಂದಿ ಅದಕ್ಕೆ ಅಂದಿನಿ, ಇಲ್ಲ ಅಂದ್ರೆ ಸುಮ್ನೆ ನನ್ಗೆ ಹುಚ್ಚೇನ್ಲೆ ತಿಕ ಮುಚ್ಕೊಂಡ್ ಹೋಗ್ತಿರ್ಬೇಕು. ನನ್ ಕಬ್ಬನ್ ಗದ್ದೆ ಒಳಗ ಯಾಕೆ ಬಂದಿದಿ ನೀನ್? ಯಾವ ಸುಳ ಮಗ ಬಾ ಅಂತ ನಾನು ಎದಕ್ಲ ಬಂದಿದಿ? ಹಾ, ನನ್ನ ಹೆಂಡ್ರು ನೋಡಿಯೇ ನಿಂತ್ಕೊಂಡು ಮಾತಾಡ್ಸಿರೋದು ನೀನು. ನಾನು ಇಲ್ಲಿ ವಿಮಲ ಕಂಬೇಕಿತ್ತ, ಅವಳಗ ವಿಮಲ ಕಂಡು ಬೋಯ್ತಾಳ ಅನ್ಬಿಟ್ಟು ಮದು ಹಾಕೊಂಬರ್ಮ ವಿಮಲ್ ಮೊದಲು ಮಾಡ್ಬಿಟ್ಟು ಆತಾಗ ಹೋಗಿನಿ. ಬರೋದ್ರೊಳಗ ನನ್ನ ಹೆಂಡ್ರು ತಕ್ಕ ಏಟ್ ಮಾತು ಮಾತಾಡ್ತೀಯಲ್ಲ ಬೋರ್ಡ್ ಐದ್ನ ನೀನು. ಹಾ, ಏಟ್ ಮಾತ್ಕಿದಿ? ನಿನ್ನ ಹೆಂಡ್ರು ಮಾತ್ರ ಹೆಣ್ಣು, ನನ್ನ ಹೆಂಡ್ರು ಹೆಣ್ಣಲ್ಲ. ಬಟ್ ಐದ ನಿನ್ನ ಹೆಂಡ್ರು ಮಾತ್ರ ನಿನ್ಗೆ ಹೆಂಡ್ತಿ. ಮಂದಿರ ಅವ್ರ ಹೆಂಡ್ತಿಗೆ ಹೆಂಡ್ತಿ ಎಲ್ಲ ಬೇಸ್ ನೋಡ್ಕೊಂತಾರ, ಅವ್ರ ಹೆಂಡ್ತಿ ಇರ್ತಾರ ಅನ್ನೋದು ನಿನ್ಗೆ ಎಷ್ಟು ಅರ್ಥ ಆಗಕ್ಕಿಲ್ಲ. ಮಾತಾಡ್ತೀಯಲ್ಲ ಸುಳ ಮಗನ.
ಅಯ್ಯೋ ಅಯ್ಯೋ ಬಿಡ್ರಿ ಬಿಡ್ರಿ, ಯಾಕೆ ಜಗಳ ಮಾಡ್ಕೊಂತೀರಿ ಬಿಡು. ಹೋದ್ರ ಇದಾವ ಸೂಳೆ ಮಕ್ಳು ಎಂತ ಬುದ್ಧಿ ಅಂತ ಗೊತ್ತಿದ್ವ, ನಾವ್ ಯಾಕ ಅವುಗಳ ಬಗ್ಗೆ ಮಾತಾಡ್ಬೇಕು, ಬಿಟ್ಟು ಬಿಡತ್ತಾಗ. ಹ್ಞೂ ಹೋದ್ರ ಹೋಗ್ತಾವ ದರಿದ್ರದವು, ನಾವೇನ್ ಅವ್ರದಕ್ಕ ಮಾತ್ಕು ಸೋಲೋದಿಲ್ಲ ಬಿಡೋದಿಲ್ಲ ಅನ್ಕೊಂಡವ್ ನೂರ್ ಅನ್ಕೊಂಡೋಲಿ ಬಿಡು.
ಸುಮ್ಕಿರ ಬೆಂಕಿಲತ ಇಂಥ ಸುಳ ಮಕ್ಳನ್ನ ಹಿಂಗ್ ಹಿಂಗ್ ಬಿಟ್ಟು ಬಿಟ್ಟ ಹಿಂಗ ಆಗಿರೋದು. ಓ, ನನ್ಗೇನ್ ಗೊತ್ತಿಲ್ಲ ಅಂತ ಹೇಳಿ ಸುಂದ್ರ ಹೇಳಿರೋದ್ ನಾ ಇಡೀ ಊರಾಗ ಹೇಳ್ಕೊಂಬತ್ತೀನಿ ಸುಮ್ನಿರು. ಮಗಿನ ಹೆಣ್ಮಗಿನ ಅಮೆರಿಕಕ್ಕೆ ಮಾಡೋನೇನ ಇವನು? ಇವ್ರವನು ಇವ್ರು ಜೈಲಕ್ ಹೋಗ್ಬೇಕು, ಆ ತರ ಮಾಡ್ತೀನಿ. ಬೊಡ್ಡ ಐಕ್ಳಿಗ್ ಮಾಡ್ತೀನಿ, ಇವ್ರ ಆಚಾರ ಪುಡಿಸ್ತೀನಿ ಒಂಚೂರು. ಹೌದಲ್ಲೇ, ಇಡೀ ಊರಾಗ ಹೇಳ್ಕೊಂಬತ್ತೀನಿ ನನ್ ಮಗಳನ್ನ ನಾನು ಅಮೆರಿಕಕ್ ಮಾರ್ಬಿಟ್ಟು ಇನ್ಲೇ ಏನ್ಲ ಕಿತ್ತಲ್ಲಾಡ್ಸ್ಕಂತಿ ನೀನು? ಏನ್ ಕಿತ್ತಲ್ಲಾಡ್ಸ್ಕಂತಿ? ಆ ನನ್ ಮಗನ ಹತ್ರ ಏನ್ ಕೇಳ್ತಿ? ನಾನ ಹೇಳ್ತೀನಿ ಕೇಳು, ಹೆಣ್ಣು ಮನೆಯಾಗಿರಬಾರ್ದು, ಅದಕ್ಕ ನಾನ ಕೊಟ್ಟು ಕಳ್ಸ್ಬಿಟ್ಟು ನಾನು ನಮ್ಮ ಅವ್ವ ಸೇರ್ಕೊಂಡು ಅದೇನ್ ಕಿತ್ತಲ್ಲಾಡ್ಸ್ಕಂತಿ ಅಲ್ಲಾಡ್ಸ್ಕೊಂಡ್ ಹೋಗಲೇ. ಬೋಟ್ ಐದ್ನೆ ನಮ್ ಕರ್ನಾಟಕ ಪೊಲೀಸು ಹೆಂಗಂತ ನೀನ್ ಕಾಣೆ. ಯಾವ್ದೋ ಒಂದ್ ಮಗಿನ ಈ ಕಡೆ ಸೈಡಿಗೆ ಎಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ರು, ಆ ತಮಿಳ್ನಾಡಿಗೆ ಎತ್ಕೊಂಡು ಹೋಗ್ಬಿಟ್ಟಿದ್ಲ ಎಮ್ಮ. ಅದನ್ನೇ ಅಂತ ಮಗಿನ ಹುಡಿಕೊಂಬಂದ್ ಕೊಟ್ಟವ್ರು ಇಪ್ಪತ್ನಾಲ್ಕು ತಾಸೊಳಗ. ಇನ್ನು ಇನ್ ನಿನ್ ಮಗು ನೋಡ್ಕೊಳ್ರೆ, ಹಾ ನಮಗ್ ಗೊತ್ತೈತಿ ಹೆಂಗ್ ಹುಡ್ಕಿಸ್ಬೇಕು ಮಾಡ್ಬೇಕು ಹೆಂಗ್ ಕರ್ಸ್ಬೇಕಂತ ಹೇಳಿ. ಹಿಂಗ ನೋಡ್ತಿರೋ ಮಗನ ನಮ್ ಜೊತೆ ಚಾಲೆಂಜ್ ಹಾಕೊಂಡಿ ಅಂದ್ರ ಹೆಂಗ ಪೊಲೀಸರ್ಗೆ ಕಂಪ್ಲೇಂಟ್ ಕೊಟ್ಟು ನಿನ್ನ ಒದ್ದಿ ಒಲಕ್ ಹಾಕ್ಸಿ ಅವನು ಮಗನು ಬೆಂಡತ್ತಿಸಿ ಹೆಣ್ಮಕ್ಳು ಕಂಡ್ರೆ ಸಾಕು ಕೈ ಮುಗಿಬೇಕು. ಆ ತರ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ರೆಡ್ಡಿನೇ ಅಲ್ಲ.
ಹೌದು ಕಣ್ರಿ, ಈ ನನ್ನ ಮಗ ಈಟ್ ಮಟ್ಟಕ್ ದಪ್ಪ ಆಗ್ತಾನೆ, ಈಟ್ ಮಟ್ಟಕ ಅವಾಜ್ ಆಗ್ತಾನ ಅಂದ್ರ ಆ ಮಗುನ ಹುಡ್ಕಿಸ್ಕೊಡ್ಲಾಬೇಕು, ನೇಹನ್ ಮಟ್ಲಕ್ ಸೇರಿಸ್ಲಾಬೇಕು. ನಮ್ಗ್ ಮುಂದಿಂದು ಗುರಿ ಅದೇ ಐತಿ, ಆ ಮಗುನ ಹುಡ್ಕಿಸ್ಬೇಕು. ಯಾವ ಅಮೆರಿಕಕ್ಕಲ್ಲ ಯಾವ ಅಮೆರಿಕಕ್ಕೆ ಹೋಗಿದ್ರು ಕರ್ಕೊಂಬಂದ್ ಬಿಡೋದು. ಹಾ ನಾವೆಲ್ಲ ಒಟ್ಟಾಗ್ ನಿಂತ್ರ ಆ ಮಗು ಬಂದ ಬರುತ್ತ ನೋಡ್ತೀರಿ ಹಂಗಿ.
ಲೋ ಮಚ್ಚಿ, ಮೊದ್ಲು ಆ ಸುಂದ್ರನ್ಗ್ ಬಡಿಬೇಕ್ಲೆ. ಆ ಸುಂದ್ರ ನನ್ ಮಗಂಗ್ ಬಡ್ದೀವಿ ಅಂದ್ರ ನನ್ ಮಗ ಹುಚ್ಚು ಇಕೊಂಬೇಕು, ಊರಾಗೆಲ್ಲ ಹೇಳ್ಕೊಂಬ ಸೂಳ ಮಗ ಅವನು. ನಡಿ, ಆ ನನ್ ಮಗನ್ ಬಡಿಮಂತ ನಡಿ, ಬೂಡೋದ್ ಬೇಡ ಬೋಟೋ ಇದನ್ನ.
ನೋಡಿದ್ರಲ್ಲ ವೀಕ್ಷಕರೇ, ಸುಂದ್ರ ಹೋಗೋ ಟೈಮಾಗ ಹೇಳಿ ಹೋಗೋಣ. ಹ್ಞೂ, ಹಿಂಗ್ ಮಾಡ್ತಾವ್ರ ಕನಕ, ಎಲ್ಲಾರು ಕಂಡಿಡಿಲಬೇಕು. ಮಗು ಎಲ್ಲೈತಿ, ಏನೈತಿ, ಎತ್ತೈತಿ ಅನ್ಬಿಟ್ಟು ಕಂಡಿಡ್ದ ಹಿಡಿತೀನಿ ಅಂತ ಹೇಳಿ ಹೋಗಾನ. ಅವನು ಹೇಳೋನಂದ್ರ ಹುಚ್ಚ ಮಗ ಕಂಡಿಡಿತಾನ. ನಾವು ಅದಕ್ಕ ಸಹಾಯವಾಗಿ ನಿಲ್ತೀವಿ. ನಮ್ ಕರ್ನಾಟಕ ಪೊಲೀಸ್ ಅಂದ್ರೆ ಸುಮ್ನೆ ಅಲ್ಲ ಅಂತ ಹೇಳಿ ಇವ್ರಿಗೆ ತೋರಿಸ್ತೀವಿ. ಸರಿಯಾಗಿ ಬೆಂಡ್ ಬೆಂಡ್ ಎತ್ತಿಸ್ತೀವಿ. ಇವ್ರು ನನ್ನ ಮಕ್ಳು ಮುಟ್ ಮುಟ್ ನೋಡ್ಕೊಬೇಕು, ಆ ತರ ಬುದ್ಧಿ ಕಲಿಸ್ತೀನಿ. ಹೆಣ್ಮಕ್ಳು ಅಂದ್ರೆ ಏನ್, ಇವ್ರ ಎತ್ತ ತಾಯಿ ಹೆಣ್ಣಲ್ಲ, ಕಟ್ಕೊಂಡ್ರೋಳ್ ಹೆಣ್ಣಲ್ಲ, ಹೊಟ್ಟೆ ಗುಟ್ಟದ್ ಮಾತ್ರ ಬೇಕಾಗಿಲ್ಲ ಅಂತ ಹೆಣ್ಣು. ಇವ್ರಗ ತೋರಿಸ್ತೀನಿ. ಅಮೆರಿಕಕ್ಕೆ ಬರೋಣ, ಅಮೆರಿಕಕ್ಕ ಮಾಡ್ತೀನಿ. ಒಂದ್ ಸೊಕ್ಕೆಲ್ಲ ಮುರುಗ್ ಮುರುಗ್ಸಿ ಸ್ಟೇಷನ್ದಾಗ ಇಟ್ಕೊಂಡು ಬೆಂಡ್ ಎತ್ತಿಸಿದ್ರೆ ಬುದ್ಧಿ ಕಲಿತಾನ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.